ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ನಿಮಗೆಲ್ಲ Kabbalamma kitchenಗೆ ಸ್ವಾಗತ. ನಾನಿವತ್ತು ಚಿಕನಲ್ಲಿ ಕೈಮಾ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ನಾನು ಚಿಕನ್ ತೊಗೊಂಡಿದ್ದೀನಿ. ಇದು ಮನೆಗೆ ತಂದಿರೋ ಚಿಕನಲ್ಲೇ ಬೋನ್ಲೆಸ್ ತೊಗೊಂಡಿದ್ದೀನಿ. ಎಲ್ಲ ಕಟ್ ಮಾಡಿ ಸ್ವಲ್ಪ ಸ್ವಲ್ಪ ಇದ್ದರೆ ಒಂದು ಸುಮಾರು ಒಂದು ಅರ್ಧ ಕೆ ಜಿಗಿಂತ ಸ್ವಲ್ಪ ಕಮ್ಮಿ ಇರ್ಬೋದು. ಒಂದು 2 ಈರುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಚಕ್ಕೆ ಲವಂಗ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ, ಕೊತ್ತಂಬರಿ, ಸ್ವಲ್ಪ ತೆಂಗಿನಕಾಯಿ, ಸ್ವಲ್ಪ ಟೊಮೆಟೊ. ಇಲ್ಲಿ ನಾನು ಹಸಿಮೆಣ್ಸಿನ್ಕಾಯಿ ಒಂದು 3, ಒಣಗಿದ ಮೆಣಸಿನ್ಕಾಯಿ ಒಂದು 4 ಇಟ್ಕೊಂಡಿದ್ದೀನಿ. ಸ್ವಲ್ಪ ಹುರ್ಗಡ್ಲೆ, ಒಂದು ಮೊಟ್ಟೆ, ಮತ್ತು ಇದಕ್ಕೆ ಧನಿಯಾ ಪುಡಿ ಇಟ್ಕೊಳ್ತೀನಿ. ಫಸ್ಟು ನಾನು ಮಸಾಲೆ ರುಬ್ಕೊಂಡು ಬರ್ತೀನಿ. ಮಸಾಲೆ ರುಬ್ಬಾದ್ಮೇಲೆ ಚಿಕನ್ ರುಬ್ಬೋದು ತೋರಿಸ್ತೀನಿ ನಾನು. ಫಸ್ಟ್ ಮಸಾಲೆ ರುಬ್ಕೊಬಿಡ್ತೀನಿ. ರುಬ್ಕೊಂಡು ಬಂದಿದ್ದೀನಿ ನಾನು. ಅದನ್ನು ಬೇರೆದಕ್ಕೆ ತೆಕ್ಕೊಳ್ತಾ ಇದ್ದೀನಿ. ಮಿಕ್ಸಿ ಬಟ್ಲಲ್ಲೇ ಸ್ವಲ್ಪ ಮಸಾಲೆ ಇಟ್ಕೊಳ್ತೀನಿ ನಾನು, ಯಾಕಂದರೆ ಇದಕ್ಕೆ ಚಿಕನ್ ಹಾಕ್ಕೊಳ್ಳೋದಕ್ಕೆ. ಮತ್ತು ಇಲ್ಲಿ ಹುರ್ಗಡ್ಲೆ ಪುಡಿ ಮಾಡ್ಕೊಂಡು ಬಂದಿದ್ದೀನಿ ನಾನು, ಅದನ್ನು ಹಾಗೆ ಇಟ್ಕೊಳ್ತೀನಿ. ಈಗ ಇದಕ್ಕೆ ಚಿಕನ್ ಹಾಕ್ಕೊಂಡು ಇದು ಜಾಸ್ತಿ ತಿರುಗ್ಸೋದು ಬೇಡ, ಸುಮ್ಮನೆ ಒಂದು ಇದು ತಿರುಗಿಸಿದ್ರೆ ಸಾಕು. ಮತ್ತೆ ಇನ್ನೊಂದು ಸಲ ತಿರುಗಿಸಿ ಹಾಗೆ ಆಫ್ ಮಾಡ್ಕೊಳ್ಳಿ. ತುಂಬ ನುಣ್ಣಗೆ ಮಾಡ್ಕೊಬಿಟ್ರೆ ರುಚಿ ಇರಲ್ಲ. ನೋಡಿ, ನಾನು ಇವಾಗ ಚಿಕನ್ನು ಇಷ್ಟ ಆದರೆ ಸಾಕು. ತುಂಬ ನುಣ್ಣಗಾದರೆ ಟೇಸ್ಟ್ ಇರಲ್ಲ, ಚೆಂದಾಗೂ ಬರಲ್ಲ. ನಾನು ಇದನ್ನೆಲ್ಲ ಒಂದು ಬೌಲ್ಗೆ ಹಾಕ್ಕೊಳ್ತೀನಿ. ಇದಕ್ಕಿವಾಗ ರುಚಿಗೆ ತಕ್ಕಷ್ಟು ಉಪ್ಪು ನೋಡ ಹಾಕ್ಕೊಳ್ಳೋಣ, ಯಾಕಂದರೆ ಸಾರಿಗೂ ಹಾಕಿರ್ತೀವಿ ಅದಕ್ಕೆ. ನಾನು ಇದು ಕಲಿಸ್ಕೊಂಡು ಉಂಡೆ ಮಾಡೋಕ್ಕೆ ಮುಂಚೆ ಮಸಾಲೆಗೆ ಇಟ್ಕೊಳ್ತೀನಿ. ಇಲ್ಲಿ ಬಾಣಲೆ ಇಟ್ಟಿದ್ದೀನಿ, ಈಗ ಎಣ್ಣೆ ಹಾಕ್ಕೊಳ್ತೀನಿ. ಕಬಾಬ್ ಮಾಡಿದ್ದೆ ಎಣ್ಣೆನೇ ಐತೆ. ಎಣ್ಣೆ ಕಾಯಲಿ, ಅದು ಮಸಾಲೆ ಹಾಕ್ಬಿಟ್ಟು ಆಮೇಲೆ ಇದು ಉಂಡೆ ಮಾಡ್ಕೊಳ್ತೀನಿ. ಈಗ ನಾನು ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕ್ತಾಯಿದ್ದೀನಿ. ನಾವು ಮೊದಲೇ ಎಣ್ಣೆನಲ್ಲಿ ಮಸಾಲೆ ಪದಾರ್ಥ ಫ್ರೈ ಮಾಡ್ಕೊಂಡಿಲ್ಲ, ಅದಕ್ಕೆ ಇವಾಗ ಮಸಾಲೆ ಹಾಕಿದ್ದೀನಿ ಎಣ್ಣೆಯಲ್ಲಿ. ಇದು ಚೆಂದಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಆಗಲಿ.
ಇದು ಚೆಂದಾಗಿ ಫ್ರೈ ಆಗ್ತಾ ಇರಲಿ. ಅಷ್ಟರಲ್ಲಿ ಇದಕ್ಕೆ ಉಪ್ಪು ಹಾಕಿದ್ದೀನಿ. ಒಂದು ಮೊಟ್ಟೆ ಹಾಕ್ಕೊಳ್ತೀನಿ. ಒಂದು ಮೊಟ್ಟೆ, ಸ್ವಲ್ಪ ಅರಶಿನ, ಮತ್ತು ಹುರ್ಗಡ್ಲೆ ಪುಡಿ. ಇವಾಗ ಇದನ್ನು ಕಲಿಸ್ಕೊಳ್ಳೋಣ. ಸಾಲಿಲ್ಲ ಅಂದರೆ ಹುರ್ಗಡ್ಲೆ ಪುಡಿ ಇನ್ನು ಸ್ವಲ್ಪ ಹಾಕ್ಕೊಳ್ಳೋಣ. ಇದು ಹಸಿ ವಾಸನೆ ಹೋಗಲಿ ಮಸಾಲೆ ಎಲ್ಲ. ಇನ್ನೊಂದು ಚೂರು ಹಾಕ್ಕೊಳ್ತೀನಿ ನಾನು. ಇದು ಏನಕ್ಕೆ ಅಂತ ಅಂದರೆ ಕೈಮಾ ಸಾರೊಳಗೆ ಬಿಟ್ಟರೆ ಒಡ್ಕೋಬಾರ್ದು ಅಂತೇಳಿ ಹುರ್ಗಡ್ಲೆ ಪುಡಿನೂ ಮೊಟ್ಟೆ ಹಾಕ್ಕೊಳ್ತಾ ಇರೋದು ಬೈಂಡಿಂಗಿಗೆ. ಈಗ ನಾನು ಇದಕ್ಕೆ ರುಬ್ಬಿಟ್ಕೊಂಡಿರೋದು ಸ್ವಲ್ಪ ಮಸಾಲೆ, ಉಪ್ಪು, ಮೊಟ್ಟೆ ಮತ್ತು ಹುರ್ಗಡ್ಲೆ ಪುಡಿ ಹಾಕಿದ್ದೀನಿ. ಯಾವಾಗಲೂ ಮಟನಲ್ಲಿ ಕೈಮಾ ತಿಂದು ತಿಂದು ಬೇಜಾರಾದವರು ಈಗ ಚಿಕನಲ್ಲಿ ಒಂದು ಸಲ ಮಾಡ್ಕೊಂಡು ನೋಡಿ. ಮನೇಲಿ ಹೆಂಗೂ ಚಿಕನ್ ತಂದಿರ್ತೀರ, ಅದರಲ್ಲೇ ಸ್ವಲ್ಪ ಎತ್ತು ಮಾಡಿಕೊಂಡ್ರೆ ಆಗೋಯ್ತು. ಈಗ ಈ ಮಸಾಲೆ ಎಲ್ಲ ಫ್ರೈ ಆಗಿದೆ. ಇದಕ್ಕೆ ನಾನು ನೀರು ಹಾಕ್ಕೊಳ್ತೀನಿ. ನಾನು ಮಿಕ್ಸಿ ಬಟ್ಲಿಗೆ ನೀರು ಹಾಕ್ಕೊಂಡು ಹಾಕ್ತಾಯಿದ್ದೀನಿ. ನೀವು ನೋಡ್ಕೊಳ್ಳಿ, ನೀರು ನಿಮಗೆ ಸ್ವಲ್ಪ ತೆಳ್ಳಗೆ ಬೇಕು ಸಾರು ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಇಲ್ಲ ಸ್ವಲ್ಪ ಗಟ್ಟಿಗೆ ಇರಲಿ ಅಂದರೆ ನೋಡಿ ಮಾಡ್ಕೊಳ್ಳಿ. ಮುದ್ದೆಗಾಗಿರೋದ್ರಿಂದ ಸ್ವಲ್ಪ ಗಟ್ಟಿಗೆ ತೆಳ್ಳಗೆ ಮಾಡ್ತಾಯಿದ್ದೀನಿ. ಸಾಕು, ಇಷ್ಟು ತೆಳ್ಳಗಿದ್ರೆ ಅನ್ನಕ್ಕೆ ಮುದ್ದೆಗೆಲ್ಲ ಆಗುತ್ತೆ. ನಾವು ಕೈಮಾ ಕಲ್ಸೋಕ್ಕೂ ಉಪ್ಪು ಹಾಕ್ಕೊಂಡಿದ್ದೀವಿ, ಅದಕ್ಕೆ ಇದರಲ್ಲಿ ನೋಡಿ ಹಾಕ್ಕೊಳ್ತೀನಿ, ಉಪ್ಪು ಹಾಕ್ಕೊಳ್ತೀನಿ. ಆಮೇಲೆ ಬೇಕು ಅಂದರೆ ಹಾಕ್ಕೋಬೋದು, ಮೊದಲೇ ಜಾಸ್ತಿ ಹಾಕ್ಬಿಟ್ರೆ ಮತ್ತೆ ಸಾರು ಕೆಟ್ಟೋಗುತ್ತೆ. ಈಗ ಇದನ್ನು ಚೆಂದ ಕುದಿಯೋಕ್ಕೆ ಬಿಟ್ಬಿಡೋಣ, ಕುದೀಲಿ ಸಾರು. ಆಮೇಲೆ ಕೈಮಾ ಉಂಡೆ ಹಾಕ್ತೀನಿ. ಸಾರು ಕುದೀತಾ ಇರಲಿ, ಕುದಿ ಬರಲಿ.
ಸಾರು ಕುದಿಯೋಷ್ಟರಲ್ಲಿ ಇದೆಲ್ಲ ಉಂಡೆ ಕಟ್ಕೊಳ್ಳೋಣ, ಕೈಮಾ ಉಂಡೆ. ನಾನು ಒಂದೊಂದೇ ಕೈಮಾ ಉಂಡೆ ಬಿಟ್ಕೊಳ್ತೀನಿ. ದಯವಿಟ್ಟು ನನ್ನ ವಿಡಿಯೋ ಇದೆ ನೋಡೋರು ಫಸ್ಟ್ ಟೈಮ್ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕ್ನ ಒತ್ತಿ, ಶೇರ್ ಮಾಡಿ. ನೋಡಿ, ಈಗ ನಾನು ಒಂದೊಂದೇ ಉಂಡೆಗಳ್ನ ಇದಕ್ಕೆ ಬಿಟ್ಕೊಳ್ತಾ ಇದ್ದೀನಿ. ನಾನು ಆಲ್ಮೋಸ್ಟ್ ಮಾಡಿರೋ ವಿಡಿಯೋ ಎಲ್ಲ ಬೇಗ ಬೇಗ ಅಡುಗೆ ಆಗುವಂಥದ್ದೇನೆ. ಎಲ್ಲ ಬಿಟ್ಕೊಂಡು ಬೇಯಕ್ಕೆ ಬಿಟ್ಬಿಡೋಣ. ನೀವು ಇದನ್ನು ಬೇಕಾದರೆ ಎಣ್ಣೆನಲ್ಲೂ ಡೀಪ್ ಫ್ರೈ ಮಾಡಿಬಿಟ್ಟು ಆಮೇಲೆ ಸಾರಿಗೆ ಹಾಕ್ಬೋದು, ಅದು ಬೇರೆ ಥರ ಟೇಸ್ಟ್ ಬರುತ್ತೆ. ಅದು ಒಂದಿನ ಮಾಡಿ ತೋರಿಸ್ತೀನಿ. ಕೈಮಾ ಉಂಡೆ ಹಾಕಿದ ತಕ್ಷಣ ಇದಕ್ಕೆ ಸೌಟು ಹಾಕಿ ತಿರುಗ್ಸಕ್ಕೆ ಹೋಗಬೇಡಿ, ಒಡ್ಕೊಬಿಡುತ್ತೆ. ಅದು ಸ್ವಲ್ಪ ಹೊತ್ತು ಆಗಬೇಕು, ಆಮೇಲೆ ಹಾಕ್ಬೇಕು ಸೌಟು. ಈಗ ಇದನ್ನು ನಾವು ಬೇಯಕ್ಕೆ ಬಿಟ್ಬಿಡೋಣ. ನೋಡಿ, ಇಲ್ಲಿ ಕೈಮಾ ಎಲ್ಲ ಚೆಂದಾಗಿ ಬೆಂದಿದೆ. ಇದು ಬೆಂದರೆ ಹಿಂಗೆ ಮೇಲೆ ಎಲ್ಲ ತೇಲ್ಕೊಂಡು ಬರುತ್ತೆ, ಆವಾಗ ಚೆಂದಾಗಿ ಬೆಂದಿದೆ ಅಂತ. ನಾನು ಮಾಡಿದ ಸಣ್ಣ ಸಣ್ಣ ಉಂಡೆ ಅದು ದಪ್ಪ ದಪ್ಪ ಆಗಿದೆ ಬೆಂದು. ನಾನು ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಒಂಚೂರು ಉಂಡೆ ಒಡ್ಕೊಂಡಿಲ್ಲ, ಎಷ್ಟು ಚೆಂದಾಗಿ ನಾವು ಹೇಗೆ ಹಾಕಿದ್ರೂ ಹಾಗೇ ಇದೆ. ಚಿಕನ್ ಕೈಮಾ ಸಾರು ರೆಡಿಯಾಗಿದೆ. ನೀವು ಮನೆಯಲ್ಲಿ ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ಟೇಸ್ಟನ್ನು ತುಂಬ ಚೆಂದಾಗಿ ಬಂದಿದೆ. ನೋಡಿ, ಕೈಮಾನು ಚೆಂದಾಗಿ ಬೆಂದಿದೆ. ತುಂಬ ರುಚಿಯಾಗಿ ಬಂದಿದೆ. ದಯವಿಟ್ಟು ನನ್ನ ವಿಡಿಯೋ ನೋಡೋರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕ್ನ ಒತ್ತಿ. ದೇವರೆಲ್ಲರಿಗೂ ಆಯುರ ಆರೋಗ್ಯ ಕೊಟ್ಟು ಆಯುಷ್ ಕೊಡಲಿ, ಮನೆಯಲ್ಲಿ ನೆಮ್ಮದಿ ಕೊಡಲಿ ಅಂತ ಬೇಡ್ಕೊಳ್ತೀನಿ. Thank you.